Hi friends, homemade ಫುಡ್ಗೆ ಸ್ವಾಗತ. ಇವತ್ತಿನ ನಮ್ಮ ರೆಸಿಪಿ ಚರು, ಪರಮಾನ್ನ ಅಂತೆಲ್ಲ ಕರೀತಾರೆ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ.
ಒಂದು ಲೋಟದಷ್ಟು ಸಣ್ಣಕ್ಕಿ ತೆಗೆದುಕೊಂಡಿದ್ದೀನಿ. ಈ ಸಣ್ಣಕ್ಕಿ ಪರಿಮಳ ಭರಿತವಾಗಿರುತ್ತೆ. ನೀವು ಮನೆಯಲ್ಲಿ ದಿನ ಬಳಸುವಂಥ ಅಕ್ಕಿಯಿಂದ ಕೂಡ ಮಾಡ್ಕೊಳ್ಬೋದು. ಒಂದು ಲೋಟ ಅಕ್ಕಿ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ತೊಳ್ಕೊಳ್ಳೋಣ. ತೊಳೆದಾಗಿದೆ. ಮತ್ತು ಈಗ ಒಂದು ಲೋಟಕ್ಕೆ ಎರಡು ಲೋಟದಷ್ಟು ನೀರನ್ನು ಹಾಕಿ ಅನ್ನ ಮಾಡ್ಕೊಳ್ಳೋಣ. ಈಗ ಗ್ಯಾಸ್ ಆನ್ ಮಾಡ್ಕೊಳ್ಳೋಣ. ಅನ್ನ ಅನ್ನಕ್ಕೆ ಈಗ ಕಾಯಿ ತುರಿಯನ್ನು ಹಾಕೊಳ್ಳೋಣ. ಒಂದು ಅರ್ಧ ಕಪ್ಪಷ್ಟು ಕಾಯಿ ತುರಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಬೆಲ್ಲ ಒಂದು ಲೋಟಕ್ಕೆ ಸುಮಾರು ಮುಕ್ಕಾಲು ಲೋಟದಷ್ಟು ಬೆಲ್ಲ. ಎಷ್ಟು ಸಿಹಿ ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ. ಬೆಲ್ಲ ಹಾಕಿದ ತಕ್ಷಣ ಸ್ವಲ್ಪ ನೀರು ಬಿಟ್ಕೊಂಡಂಗಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕಾಯಿ ತುರಿ ಮತ್ತು ಬೆಲ್ಲ ಹಾಕಿದ ಒಂದೆರಡು ಮೂರು ನಿಮಿಷಕ್ಕೇ ಚರು ರೆಡಿ ಆಗಿಬಿಡುತ್ತೆ. ತುಂಬ ಜಾಸ್ತಿ ಟೈಮ್ ತೆಗೆದುಕೊಳ್ಳಲ್ಲ. ಏಲಕ್ಕಿ ಪುಡಿ, ಕಾಯಿ ಬೆಂದ ತಕ್ಷಣ ಮತ್ತು ಸ್ವಲ್ಪ ಬೆಲ್ಲ ನೀರು ಬಿಟ್ಕೊಂಡಿರುತ್ತಲ್ಲ ಸ್ವಲ್ಪ, ಅದು ಸ್ವಲ್ಪ ಡ್ರೈ ಆದ ತಕ್ಷಣ ಗ್ಯಾಸ್ ಆಫ್ ಮಾಡಿಬಿಡಿ. ಈಗ ನೋಡಿ ಆಗಿದೆ.
ಈಗ ಚರು ರೆಡಿಯಾಗಿದೆ. ಈಗ ತುಪ್ಪ ಒಂದು ನೂರು ಗ್ರಾಮಷ್ಟು ತುಪ್ಪ, ಅಂದರೆ ಒಂದು ಲೋಟಕ್ಕೆ ಒಂದು ಕಾಲು ಲೋಟದಷ್ಟು ತುಪ್ಪ. ತುಪ್ಪವನ್ನು ಕಾಯಿಸ್ಕೊಂಡು ಅದಕ್ಕೆ ಗೋಡಂಬಿ ಮತ್ತು ದ್ರಾಕ್ಷಿ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಫ್ರೈ ಆಗಿದೆ. ಚರುಗೆ ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡ್ರೆ ಚರು ಪರಮಾನ್ನ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಈಸಿಯಾದ ರೆಸಿಪಿಗಳಿಗೋಸ್ಕರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.